ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಕೂಷ್ಮಾಂಡ ದೇವಿ ಪೂಜೆ ನಾಲ್ಕನೇ ದಿನದ್ದು. ಇವತ್ತು ನಮ್ಮ ಇನ್ನೊಬ್ಬರು ಫ್ರೆಂಡ್ ಮನೆ ಅಲ್ಲಿ ಪೂಜೆ ಇವತ್ತು. ಲಲಿತಾ ಸಹಸ್ರನಾಮ ಹೇಳ್ತಾ ಇರೋದು. ಇವರೇ ನೋಡಿ ಪುಷ್ಪ ಅಂತ ಹೇಳಿ, ಇವ್ರ ಮನೇಲಿ ಮಾಡಿದ್ದೀವಿ ಇವತ್ತು.
ಅದಕ್ಕೆ ವಾಯ್ಸ್ ಇಡೀ
ಹಾಯ್ ಹೇಳ್ರಪ್ಪ.
ನೀವು ಹಾಯ್ ಹೇಳಿ ಆಂಟಿ.
ಹಾಯ್.
ಗಮ ಗಮ ಗಂ ಗಮ ಗಂ ಗಮ ಗಂ ಗಮ ಶಂಖನಿನಾದ ಸುವಾದ್ಯನುತೆ ವೇದ ಪುರಾಣಿತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ. ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ. ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ.
ಲಾಸ್ಟಲ್ಲಿ ಇದು ರಾಘವೇಂದ್ರ.